ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು, ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ.
ಇದು ಹುಟ್ಟುಹಬ್ಬ ಅನ್ನೋದು ನಾವು ಹುಟ್ಟುಹಬ್ಬಕ್ಕಿಂತ ನಾವೆಲ್ಲ ಹಳೆಯ ಸ್ನೇಹಿತರು ಸೇರೋದಕ್ಕಾಗಿ ಇದೊಂದು ಸಂದರ್ಭ ಅಂತ ಮಾಡ್ಕೊಂಡಿದ್ವಿ. ಮುಖ್ಯವಾಗಿ ನಾವು ಹುಟ್ಟುಹಬ್ಬ ಮಾಡಬೇಕು ಬೇಡ ಅನ್ನೋದು ಭಾಳಷ್ಟು ಸತಿ ನಾನೇ ಹೇಳಿದ್ದೀನಿ ಬೇಡ ಮಾಡೋದು ಅಂತ. ಆದರೆ ಎಲ್ಲರೂ ಇಲ್ಲ, ಇದು ಹಲವಾರು ವರ್ಷಗಳಿಂದ ನಾವೆಲ್ಲ ಸೇರ್ತಾ ಇದ್ವಿ. ಹಾಗಾಗಿ ಇವತ್ತೊಂದು ದಿವಸ ಯಾಕೆಂದರೆ ನಮ್ಮ RC ಕಾಲೇಜಲ್ಲಿ ರಿಪಬ್ಲಿಕ್ ಡೇ ಅಂತ ಒಂದು ಇಟ್ಕೊಂಡ್ಬಿಟ್ಟಿದ್ವಿ. ಅವತ್ತು ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರ್ತೀವಿ. ಅದೇ ರೀತಿ ಹುಟ್ಟುಹಬ್ಬಕ್ಕೆ ನಮ್ಮ ಹಳೆಯ ಎಲ್ಲ ಸ್ನೇಹಿತರು ಇಲ್ಲಿ ಸೇರೋದ್ರಿಂದ ಅದನ್ನು ನಿಲ್ಲಿಸೋದು ಬೇಡ ಅನ್ನೋದ್ರಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಇವತ್ತು ಯುವಕರು, ಈಗ ನಾವೆಲ್ಲ ಈಗ ಎಲ್ಲ 60 ಮೇಲೆ ಆಗಿದ್ದೀವಿ. ಆದರೆ ಇವತ್ತಿನ ಯುವಕರು ಹಿಂದೆ ಇದ್ದಂಥ ಯುವಶಕ್ತಿ ಆಗಲಿ ವಿದ್ಯಾರ್ಥಿ ಶಕ್ತಿ ಆಗಲಿ ಕಡಿಮೆ ಆಗ್ತಾಯಿದೆ. ಮತ್ತು ಇವತ್ತಿನ ರಾಜಕೀಯ ಮೌಲ್ಯಗಳು ಕಡಿಮೆ ಆಗ್ತಾಯಿದೆ. ತತ್ವ ಸಿದ್ಧಾಂತ ಅನ್ನೋದು, ಸಮಾಜ ಮತ್ತು ಸೇವೆ ಮನೋಭಾವ ಅನ್ನೋದು ಎಲ್ಲವೂ ಕಡಿಮೆ ಆಗ್ತಾಯಿದೆ. ನಾವೆಲ್ಲ ಒಳ್ಳೆ ಒಳ್ಳೆ ನಾಯಕರುಗಳ ಹತ್ರ ಬೆಳೆದವರು. ನನ್ನ ರಾಜಕೀಯದ ಗುರುಗಳು ಬಂಗಾರಪ್ಪನವರು. ಅದಾದಮೇಲೆ ನಾನು ಜುಗರಾಜ್ ಅವ್ರ ಜೊತೆ, ರಾಮಕೃಷ್ಣ ಹೆಗಡೆ ಅವ್ರ ಜೊತೆ, ಜೆ.ಎಚ್. ಪಟೇಲ್ ಅವ್ರ ಜೊತೆ, ಸಿದ್ದರಾಮಯ್ಯನವ್ರ ಜೊತೆ, ಈ ರೀತಿ ಅನೇಕ ಒಳ್ಳೆ ಒಳ್ಳೆ ನಾಯಕರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ರಾಜ್ಯ ಜನತಾದಳ ಅಧ್ಯಕ್ಷನಾಗಿ, ದೇವೇಗೌಡರ ಅಧ್ಯಕ್ಷರಾಗಿದ್ದ ಅವ್ರ ಜೊತೆ ರಾಜ್ಯ ಜನತಾದಳ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ.
ಮತ್ತು ಜೆ.ಎಚ್. ಪಟೇಲ್ ಅವರು ಪಕ್ಷದ ಅಧ್ಯಕ್ಷರು, ಸಿದ್ದರಾಮಯ್ಯನವರು ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿ ಇದ್ದಾಗ ನಾನು ರಾಜ್ಯ ಯುವಜನತಾದಳ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಮತ್ತು ಬಂಗಾರಪ್ಪನವರು ಪಕ್ಷದ ಕ್ರಾಂತಿರಂಗ ಪಕ್ಷ ಅಧ್ಯಕ್ಷನಾಗಿದ್ದಾಗ ನಾನು ವಿದ್ಯಾರ್ಥಿ ಕ್ರಾಂತಿರಂಗದ ರಾಜ್ಯ ಅಧ್ಯಕ್ಷನಾಗಿದ್ದೀನಿ. ಮತ್ತು ಬಸವರಾಜ ಬೊಮ್ಮಾಯಿಯವರು ನಾವಿಬ್ಬರು ಒಟ್ಟಿಗೆ ಜನರಲ್ ಸೆಕ್ರೆಟರಿ ಆಗಿದ್ದೀವಿ. ಈ ರೀತಿ ಹಲವಾರು ಮುಖ್ಯಮಂತ್ರಿಗಳ ಕೆಳಗೆ ನಾನು ಕೆಲಸ ಮಾಡಿದ್ದೀನಿ. ಮತ್ತು ಆಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಬಹಳಷ್ಟು ವ್ಯತ್ಯಾಸಗಳಿದೆ, ತಾವೆಲ್ಲ ನೋಡ್ತಾ ಇದ್ದೀವಿ. ಅದಾದಮೇಲೆ ಇಶ್ಯೂ ಬೇಸ್ಡ್ ರಾಜಕೀಯ ಶುರುವಾಯಿತು. ಈಗಂತೂ ಬಿಸ್ನೆಸ್ ರಾಜಕೀಯ ಆಗ್ಬಿಟ್ಟಿದೆ ಮತ್ತು ಒಂದು ರೀತಿ ಸ್ಟ್ರಾಟಜಿ ರಾಜಕೀಯ, ಕುತಂತ್ರಿ ರಾಜಕೀಯ, ಯಾರ್ಯಾರ ಮೇಲೋ ಎತ್ಕಟ್ಟೋದು. ಬರೀ ಈಗ ಜನಕ್ಕಿಂತ ಜನ ಹಿತಾಸಕ್ತಿನೇ ಹೊರ್ಟೋಗ್ತಾ ಇದೆ. ನೀವು ದೇಶ ಧರ್ಮ ನಿಜ, ನಾವು ಹಿಂದೂಗಳೇ, ನಮಗೂ ದೇವರಿದ್ದಾರೆ, ನಾವು ದೇವ್ರನ್ನ ಮಾಡ್ತೀವಿ. ಆದರೆ ಬರೀ ನಾವು ದೇಶ ಧರ್ಮ ಅಂದ್ಕೊಂಡು ಜನರ ಹಿತ, ಇವತ್ತು ತೆರಿಗೆಗಳಂತೂ ಕೂತ್ಕೊಂಡ್ರು ತೆರಿಗೆ, ನಿಂತ್ಕೊಂಡ್ರು ತೆರಿಗೆ, ಅದು ಯಾವಾಗ ಉಸಿರಾಡೋಕ್ಕೆ ನೀರು ಕುಡಿಯೋಕ್ಕಾಗ್ತಾರೋ ಗೊತ್ತಿಲ್ಲ, ಅಷ್ಟು ತೆರಿಗೆಗಳಾಗ್ಬಿಟ್ಟಿದೆ. ಅದೆಲ್ಲ ಕಡಿಮೆ ಆಗಬೇಕು. GSTಗಳು, GSTನಂತೂ ನಾವು ಇನ್ಕಮ್ ಟ್ಯಾಕ್ಸು ಕೊಡ್ತೀವಿ, ಹೋಗಲಿ, ಇನ್ಕಮ್ ಮೇಲೆ ಏನಾದರೂ ಆದರೂ ಪರವಾಗಿಲ್ಲ. ನೀವು ಗೂಡ್ಸ್ ಹೋದ ತಕ್ಷಣ 18% ಅಂದರೆ ಮತ್ತೆ ಎಷ್ಟೋ ಜನ ಸಾಲ ಕೊಟ್ಟರೆ ಸಾಲನೇ ಬಂದಿರಲ್ಲ. ಅದ್ರ ಜೊತೆ ಯಾಕಂದ್ರೆ 1% 2% ಲಾಭ ಬರೋದು ಕಷ್ಟ ಈಗ. ಇದನ್ನು ಯಾರು ಅದರಿಂದ small scale industry, middle scale industry ಎಲ್ಲ ಸತ್ತೋಗ್ತಾ ಇದೆ. ಮತ್ತು ಇದನ್ನೆಲ್ಲ ಸರಿಪಡಿಸ್ಬೇಕಾದ್ರೆ ಯಾರು ಈ ರಾಜಕೀಯಕ್ಕಿಂತ ಮುಖ್ಯ ಜನರ ಹಿತಾಸಕ್ತಿ. ಜನರಿಗೆ ಫ್ರೀ ಎಜುಕೇಷನ್ ಕೊಡಿ, ಫ್ರೀ ಹೆಲ್ತು, ಹೆಲ್ತ್ ಅಂತೂ ಈಗ ಎಜುಕೇಷನ್ ಹೆಲ್ತ್ ಅಂತೂ ದಂಧೆಗಳಾಗ್ಬಿಟ್ಟಿದೆ. ಎಲ್ಲ ರಾಜಕಾರಣಿಗಳು ಎಲ್ಲ ಇವಾಗ ನೋಡ್ತಾ ಇದ್ದೀವಿ, ಯಾರು ಅಂತಲೇ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ, ಎಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಬಿಟ್ಟು ನೀವು ಫ್ರೀ ಕೊಡೋದನ್ನು ಕೂಡ ಅದನ್ನು ಸ್ವಲ್ಪ ಜವಾಬ್ದಾರಿ ಇರಬೇಕು. ನೀವು ಓಟ್ಗಳಿಗೋಸ್ಕರ ಫ್ರೀ ಕೊಡೋದಲ್ಲ, ಜನರ ಕಷ್ಟ ಇದ್ದರೆ ಕೊಡಿ. ದುಡಿಯೋನ್ ತೊಗೊಂಡೋಗಿ ಫ್ರೀ ಬೀಸ್ಕೊಟ್ಟು ಅವ್ರನ್ನೂ ಹಾಳು ಮಾಡ್ತೀರಾ. ಅದು ಸೈಟ್ಗಳು ಬರೀ ನಿಮ್ಮ ಚೇಲಾಗಳು ಚಮಚಗಳಿಗೆ ಸಿಗತ್ತೆ ಹೊರತು ಜನಸಾಮಾನ್ಯರಿಗೆ ಸಿಗಲ್ಲ. ಅದನ್ನು ತೊಗೊಳ್ತಾರೆ, ಮಾರ್ತಾರೆ, ಇನ್ನೊಂದು ಕಡೆ ಮತ್ತೆ ಅಪ್ಲಿಕೇಶನ್ ಹಾಕ್ತಾರೆ. ಅದಕ್ಕೆ ನೀವು ಅದಕ್ಕೆ ತೀರಿಸೋವರೆಗೂ ಅದಕ್ಕೆ ಅಟ್ಲೀಸ್ಟ್ ಮಿನಿಮಮ್ ಇಂಟ್ರೆಸ್ಟ್ ಮಾಡಿ, ತೀರಿಸೋವರೆಗೂ ಅದು ಇದು ಮಾಡೋಕ್ಕಾಗಲ್ಲ ಅಂದಾಗ ಅದು ಜವಾಬ್ದಾರಿಯಾಗಿರ್ತದೆ. ಹೀಗಾಗಿ ಎಲ್ಲ ಪಕ್ಷಗಳಲ್ಲೂ ಇವತ್ತು ನೀವು ಮುಂಚೆ ನಾವು ಅಸೆಂಬ್ಲಿಗಳಲ್ಲಿ ನೋಡ್ತಾ ಇದ್ದು, ಕೌನ್ಸಿಲಲ್ಲಿ ನೋಡ್ತಾ ಇದ್ದು, ಎಲ್ಲ ರಂಗದ ಹೋರಾಟಗಾರರಿದ್ದರು. ಆದರೆ ಇವತ್ತು ಬ್ಲ್ಯಾಕ್ ಲಿಸ್ಟಲ್ಲಿರೋ ಕಾಂಟ್ರಾಕ್ಟ್ಗಳಿರ್ಬೋದು, ಕಳ್ಳರು, ಕದೀಮ್ರು, ಇಂಥವ್ರಿಗೆ ನಾವು ಹೋರಾಟ ಮಾಡಿದವ್ರನ್ನೆಲ್ಲ ರೌಡಿಗಳು ಅನ್ನೋ ಮಟ್ಟಕ್ಕೆ ಹಾಕ್ತಾರೆ. ರೌಡಿಗಳು ಮರ್ಡರ್ ಮಾಡಿದವರೆಲ್ಲ ಇವತ್ತು ಅಸೆಂಬ್ಲಿಲಿ ಮಂತ್ರಿಗಳಾಗಿದ್ದಾರೆ. ಇದು ನಾಚಿಕೆಗೇಡಿನ ವಿಚಾರ. ನನಗೆ ಶುಭ ಹಾರೈಸಿದಂಥ ಎಲ್ಲ ಸ್ನೇಹಿತರಿಗೂ, ನಮ್ಮ ಬಂಧು ಮಿತ್ರರಿಗೂ ಧನ್ಯವಾದಗಳು.